Leela Santu ಮೇಲೆ manju ಅಟ್ಯಾಕ್ ಮಾಡಿದ್ ಹೇಗೆ? ಪತ್ನಿ ಲೀಲಾಗೆ ಹಲ್ಲೆ ಮಾಡೋಕ್ ಆತ ಹೇಗೆ ಪ್ರಿಪೇರ್ ಆಗಿ ಬಂದಿದ್ದ ನೋಡಿ. manju ಕೈಯಲ್ಲಿ ಖಾರದ ಪುಡಿ, ಬಿಯರ್ ಬಾಟಲ್ ಎಲ್ಲ ಇತ್ತು. ರೌದ್ರ ಅವತಾರ ತಾಳಿ ಎಂಟ್ರಿ ಕೊಟ್ಟಿದ್ದಂತೆ leela ಪತಿ manju. manju ಎಂಟ್ರಿ ಕೊಟ್ಟಿದ್ದನ್ನ ನೋಡಿದಂತಹ ಟೀ ಅಂಗಡಿ ಬಳಿ ಇದ್ದಂತಹ ಸಂತು ಅವ್ರಿಗೊಂದು ಕಾಲ್ ಬರುತ್ತೆ, ಹಿಂಗೆ ಸಂತು ಬರ್ತಾ ಇದ್ದಾನೆ ಅಣ್ಣ ನಿಮ್ಮ ಮನೆಗೆ ಅಂತೇಳಿ. ಇಮಿಡಿಯೇಟ್ ಆಗಿ ಅವ್ರು ಫೋನ್ ಮಾಡ್ತಾರೆ, ಬಾಗಿಲಾಕೋ, ಯಾವುದೇ ಕಾರಣಕ್ಕೂ ಬಾಗಿಲು ಓಪನ್ ಮಾಡಬೇಡ ಅಂತ. ಇಲ್ಲ ಅಂತ ಅಂದಿದ್ರೆ ದೊಡ್ಡ ಅನಾಹುತ ನಡೀತಾ ಇತ್ತು. ಮನೆ ಬಳಿ ನಡೆದ ಘಟನೆಯನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ leela ಅವರು. ಹೇಗಾತ ಬಂದ, ಹೇಗೆ ಅಟ್ಯಾಕ್ ಮಾಡ್ದ, ಹೇಗೆ ಪ್ರಿಪೇರ್ ಆಗಿ ಬಂದಿದ್ದ ಆತ, ಪ್ರತಿಯೊಂದು ವಿಚಾರವನ್ನು ಕೂಡ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ leela ಅವರು.
manju ನನಗೆ ಬಾಟ್ಲಲ್ಲಿ ಚುಚ್ಚೋದಕ್ಕೆ ಅಂತ ಬಂದಿದ್ದ ಸರ್. ಅವನು ಅಲ್ಲಿ ಸಂತೂರು ಅಲ್ಲಿ ಇದ್ರ ಹತ್ರ ಅಂಗಡಿ ಹತ್ರ ಇದ್ರು. ಅವ್ರು ನೋಡ್ಬಿಟ್ಟು ನನ್ಗೆ ಹೇಳಿದ್ರು ಸರ್, ಬಾಕಲ್ ತೆಗಿಬೇಡ manju ಬರ್ತಾ ಇದ್ದಾನೆ ಅಂತ ಅಂದ್ಬಿಟ್ಟು. ಅವನು ಕೈಯಲ್ಲಿ ಖಾರದ ಪುಡಿ ಬಾಟ್ಲು ಎಲ್ಲ, ಬಿಯರ್ ಬಾಟ್ಲು ಎಲ್ಲ ಎತ್ಕೊ ಬಂದಿದ್ದ ಸರ್ ಅವನು. ಅದಕ್ಕೆ ನಾನು ಬಾಕಲ್ ತೆಗಿಲಿಲ್ಲ, ಸಂತು ಹೇಳಿದ್ರು ತೆಗಿಬೇಡ ಅಂತ ಅಂದ್ಬಿಟ್ಟು. ಅದಕ್ಕೆ ನಾನು ಬಾಕಲ್ ತೆಗಿಲಿಲ್ಲ ಸರ್ ನಾನು. ಆಮೇಲೆ ಸಂತು ಮೆಟ್ಲತ್ತು ಬರೋ ಅಷ್ಟೊತ್ತಿಗೆ ಬಾಟ್ಲಲ್ಲಿ ಚುಚ್ಚು ಬಿಟ್ಟಿದ್ದಾನೆ ಸರ್ ಸಂತುಗೆ. ಹೊಟ್ಟೆಗೆ ಅಂತ ಚುಚ್ಚಕ್ ಹೋಗಿದ್ದಾನೆ, ಕೈ ಅಡ್ಡ ಇಟ್ಕೊಂಡ್ಬಿಟ್ಟಿದ್ದಾರೆ, ಕೈ ಚುಚ್ಚು ಬಿಟ್ಟಿದ್ದಾನೆ ಸರ್. ಫುಲ್ ಚರ್ಮ ಎಲ್ಲ ನೇತಾಡ್ತಿದೆ ಸಂತುಗೆ. ವಿಜಯ್ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಮಾಡಿದ್ದಾರೆ ಸರ್. ಪೊಲೀಸ್ ಅವರೆಲ್ಲ ಬಂದಿದ್ದಾರೆ. ಏನ್ ಮಾಡೋದು ಗೊತ್ತಾಗ್ತಿಲ್ಲ ಸರ್ ನನ್ಗೆ. ನನ್ನ ಮಗ ಇಷ್ಟೆಲ್ಲ ದ್ವೇಷ ಇಟ್ಕೊಂಡ್ ಮಾಡ್ತಿದ್ದಾನೆ ಸರ್. ಸರ್ ಅವನು manju ನನಗೆ ಬಾಟ್ಲಲ್ಲಿ ಚುಚ್ಚೋದಕ್ಕೆ ಅಂತ ಬಂದಿದ್ದ ಸರ್. ಅವನು ಅಲ್ಲಿ ಸಂತೂರು ಅಲ್ಲಿ ಇದ್ರ ಹತ್ರ ಅಂಗಡಿ ಹತ್ರ ಇದ್ರು. ಅವ್ರು ನೋಡ್ಬಿಟ್ಟು ನನ್ಗೆ ಹೇಳಿದ್ರು ಸರ್, ಬಾಕಲ್ ತೆಗಿಬೇಡ manju ಬರ್ತಾ ಇದ್ದಾನೆ ಅಂತ ಅಂದ್ಬಿಟ್ಟು. ಅವನು ಕೈಯಲ್ಲಿ ಖಾರದ ಪುಡಿ ಬಾಟ್ಲು ಎಲ್ಲ, ಬಿಯರ್ ಬಾಟ್ಲು ಎಲ್ಲ ಎತ್ಕೊ ಬಂದಿದ್ದ ಸರ್ ಅವನು. ಅದಕ್ಕೆ ನಾನು ಬಾಕಲ್ ತೆಗಿಲಿಲ್ಲ, ಸಂತು ಹೇಳಿದ್ರು ತೆಗಿಬೇಡ ಅಂತ ಅಂದ್ಬಿಟ್ಟು. ಅದಕ್ಕೆ ನಾನು ಬಾಕಲ್ ತೆಗಿಲಿಲ್ಲ ಸರ್ ನಾನು. ಆಮೇಲೆ ಸಂತು ಮೆಟ್ಲತ್ತು ಬರೋ ಅಷ್ಟೊತ್ತಿಗೆ ಬಾಟ್ಲಲ್ಲಿ ಚುಚ್ಚು ಬಿಟ್ಟಿದ್ದಾನೆ ಸರ್ ಸಂತುಗೆ. ಹೊಟ್ಟೆಗೆ ಅಂತ ಚುಚ್ಚಕ್ ಹೋಗಿದ್ದಾನೆ, ಕೈ ಅಡ್ಡ ಇಟ್ಕೊಂಡ್ಬಿಟ್ಟಿದ್ದಾರೆ, ಕೈ ಚುಚ್ಚು ಬಿಟ್ಟಿದ್ದಾನೆ ಸರ್. ಫುಲ್ ಚರ್ಮ ಎಲ್ಲ ನೇತಾಡ್ತಿದೆ ಸಂತುಗೆ. ವಿಜಯ್ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಮಾಡಿದ್ದಾರೆ ಸರ್. ಪೊಲೀಸ್ ಅವರೆಲ್ಲ ಬಂದಿದ್ದಾರೆ. ಏನ್ ಮಾಡೋದು ಗೊತ್ತಾಗ್ತಿಲ್ಲ ಸರ್ ನನ್ಗೆ. ನನ್ನ ಮಗ ಇಷ್ಟೆಲ್ಲ ದ್ವೇಷ ಇಟ್ಕೊಂಡ್ ಮಾಡ್ತಿದ್ದಾನೆ ಸರ್.
ಸರ್, ಅವನು manju ನನಗೆ ಬಾಟ್ಲಲ್ಲಿ ಚುಚ್ಚೋದಕ್ಕೆ ಅಂತ ಬಂದಿದ್ದ ಸರ್. ಅವನು ಅಲ್ಲಿ ಸಂತೋರು ಅಲ್ಲಿ ಇದ್ರ ಹತ್ರ ಅಂಗಡಿ ಹತ್ರ ಇದ್ರು. ಅವ್ರು ನೋಡ್ಬಿಟ್ಟು ನನ್ಗೆ ಹೇಳಿದ್ರು ಸರ್, ಬಾಕಲ್ ತೆಗಿಬೇಡ, manju ಬರ್ತಾ ಇದ್ದಾನೆ ಅಂತ ಅಂದ್ಬಿಟ್ಟು. ಅವನು ಕೈಯಲ್ಲಿ ಖಾರದ ಪುಡಿ ಬಾಟ್ಲು ಎಲ್ಲ, ಬಿಯರ್ ಬಾಟ್ಲು ಎಲ್ಲ ಎತ್ಕೊ ಬಂದಿದ್ದ ಸರ್ ಅವನು. ಅದಕ್ಕೆ ನಾನು ಬಾಕಲ್ ತೆಗಿಲಿಲ್ಲ. manju ಸಂತು ಹೇಳಿದ್ರು ತೆಗಿಬೇಡ ಅಂತ ಅಂದ್ಬಿಟ್ಟು. ಅದಕ್ಕೆ ನಾನು ಬಾಕಲ್ ತೆಗಿಲಿಲ್ಲ ಸರ್ ನಾನು. ಆಮೇಲೆ ಸಂತು ಮೆಟ್ಲತ್ತು ಬರೋ ಅಷ್ಟೊತ್ತಿಗೆ ಬಾಟ್ಲಲ್ಲಿ ಚುಚ್ಚು ಬಿಟ್ಟಿದ್ದಾನೆ ಸರ್ ಸಂತುಗೆ. ಹೊಟ್ಟೆಗೆ ಅಂತ ಚುಚ್ಚಕ್ ಹೋಗಿದ್ದಾನೆ, ಕೈ ಅಡ್ಡ ಇಟ್ಕೊಂಡ್ಬಿಟ್ಟಿದ್ದಾರೆ, ಕೈ ಚುಚ್ಚು ಬಿಟ್ಟಿದ್ದಾನೆ ಸರ್. ಫುಲ್ ಚರ್ಮ ಎಲ್ಲ ನೇತಾಡ್ತಿದೆ ಸಂತುಗೆ. ವಿಜಯ್ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಮಾಡಿದ್ದಾರೆ ಸರ್. ಪೊಲೀಸ್ ಅವರೆಲ್ಲ ಬಂದಿದ್ದಾರೆ. ಏನ್ ಮಾಡೋದು ಗೊತ್ತಾಗ್ತಿಲ್ಲ ಸರ್ ನನ್ಗೆ. ನನ್ನ ಮಗ ಇಷ್ಟೆಲ್ಲ ದ್ವೇಷ ಇಟ್ಕೊಂಡ್ ಮಾಡ್ತಿದ್ದಾನೆ ಸರ್. ಸರ್, ಅವನು manju ನನಗೆ ಬಾಟ್ಲಲ್ಲಿ ಚುಚ್ಚೋದಕ್ಕೆ ಅಂತ ಬಂದಿದ್ದ ಸರ್. ಅವನು ಅಲ್ಲಿ ಸಂತೋರು ಅಲ್ಲಿ ಇದ್ರ ಹತ್ರ ಅಂಗಡಿ ಹತ್ರ ಇದ್ರು. ಅವ್ರು ನೋಡ್ಬಿಟ್ಟು ನನ್ಗೆ ಹೇಳಿದ್ರು ಸರ್, ಬಾಕಲ್ ತೆಗಿಬೇಡ, manju ಬರ್ತಾ ಇದ್ದಾನೆ ಅಂತ ಅಂದ್ಬಿಟ್ಟು. ಅವನು ಕೈಯಲ್ಲಿ ಖಾರದ ಪುಡಿ ಬಾಟ್ಲು ಎಲ್ಲ, ಬಿಯರ್ ಬಾಟ್ಲು ಎಲ್ಲ ಎತ್ಕೊ ಬಂದಿದ್ದ ಸರ್ ಅವನು. ಅದಕ್ಕೆ ನಾನು ಬಾಕಲ್ ತೆಗಿಲಿಲ್ಲ. manju ಸಂತು ಹೇಳಿದ್ರು ತೆಗಿಬೇಡ ಅಂತ ಅಂದ್ಬಿಟ್ಟು. ಅದಕ್ಕೆ ನಾನು ಬಾಕಲ್ ತೆಗಿಲಿಲ್ಲ ಸರ್ ನಾನು. ಆಮೇಲೆ ಸಂತು ಮೆಟ್ಲತ್ತು ಬರೋ ಅಷ್ಟೊತ್ತಿಗೆ ಬಾಟ್ಲಲ್ಲಿ ಚುಚ್ಚು ಬಿಟ್ಟಿದ್ದಾನೆ ಸರ್ ಸಂತುಗೆ. ಹೊಟ್ಟೆಗೆ ಅಂತ ಚುಚ್ಚಕ್ ಹೋಗಿದ್ದಾನೆ, ಕೈ ಅಡ್ಡ ಇಟ್ಕೊಂಡ್ಬಿಟ್ಟಿದ್ದಾರೆ, ಕೈ ಚುಚ್ಚು ಬಿಟ್ಟಿದ್ದಾನೆ ಸರ್. ಫುಲ್ ಚರ್ಮ ಎಲ್ಲ ನೇತಾಡ್ತಿದೆ ಸಂತುಗೆ. ವಿಜಯ್ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಮಾಡಿದ್ದಾರೆ ಸರ್. ಪೊಲೀಸ್ ಅವರೆಲ್ಲ ಬಂದಿದ್ದಾರೆ. ಏನ್ ಮಾಡೋದು ಗೊತ್ತಾಗ್ತಿಲ್ಲ ಸರ್ ನನ್ಗೆ. ನನ್ನ ಮಗ ಇಷ್ಟೆಲ್ಲ ದ್ವೇಷ ಇಟ್ಕೊಂಡ್ ಮಾಡ್ತಿದ್ದಾನೆ ಸರ್. ಸರ್, ಅವನು manju ನನಗೆ ಬಾಟ್ಲ್.